ಜೈ ಶ್ರೀರಾಮ್. ಭಾಗವತ ಮಹಾಪುರಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ವಿದ್ಯಾ ಜಹಗೀರ್ದಾರ್ ಅಂತ ಹೇಳಿ, RR ನಗರದ ಎಲಿಗೆಂಟ್
ಹಾಂ, ವಿದ್ಯಾ ಜಾಗೀರ್ದಾರ್ ಅಂತ ಹೇಳಿ. ಓಕೆ,
ವಿದ್ಯಾ ಜಹಗೀರ್ದಾರ್ ಅಂತ ಹೇಳಿ RR ನಗರದ ಎಲಿಗೆಂಟ್ ವ್ಯಾಲಿಯಿಂದ
ಹಾಂ, ಬಂದಿರ್ತೀರಿ. ಹಾಂ, ಬಂದಿದ್ದೀರಾ. ಓಕೆ, ತಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಶುರು ಹಚ್ಕೊಳ್ಳ? ಓಕೆ. ಏನನ್ನು ರಚಿಸಿದ ಮೇಲೆ ತಮ್ಮ ಅವತಾರ ಕಾರ್ಯವು ಈಗ ಪೂರ್ಣವಾಯಿತೆಂದು ಶ್ರೀ ಬಾದರಾಯಣರು ಉದ್ಗಾರ ಮಾಡಿದರು? ಏನನ್ನು
ಭಾಗವತ ಗ್ರಂಥವನ್ನು ರಚಿಸಿದ ಮೇಲೆ ಪೂರ್ಣವಾಯಿತೆಂದು ಉದ್ಗಾರ ಮಾಡಿದರು.
ಅಲ್ವಾ, ಇಲ್ಲೇ ಬಂದ್ಬಿಟ್ಟಿದೆ ಭಾಗವತ ಭಾಗವತ ಅಂತ ಹೇಳ್ಬಿಟ್ಟು ಮತ್ತಲ್ವಾ ಅದರಲ್ಲಿ ಬಂದಿದೆ ಸರಿಯಾದ ಉತ್ತರ. ಏಕೆಂದರೆ ಅನೇಕ ಪುರಾಣಗಳನ್ನು ರಚನೆ ಮಾಡಿದರು ಅವರು. ಗ್ರಂಥಗಳನ್ನು, ಪುರಾಣ ಗ್ರಂಥಗಳನ್ನು ಮತ್ತು ದೊಡ್ಡ ದೊಡ್ಡ ಗ್ರಂಥಗಳನ್ನೆಲ್ಲ ರಚನೆ ಮಾಡಿದ್ರು. ಅವ್ರಿಗೇನೋ ತೃಪ್ತಿನೇ ಆಗಿರಲಿಲ್ಲಂತೆ. ಭಾಗವತ ಗ್ರಂಥವನ್ನು ರಚನೆ ಮಾಡಿದ ಮೇಲೆ ಅವ್ರಿಗೇನಾಯ್ತಂತೆ, ಈಗ ನನ್ನ ಅವತಾರ ಕಾರ್ಯ ಪೂರ್ತಿ ಆಯಿತು ಅಂತ ಉದ್ಗಾರ ತೆಗೆದ್ರಂತೆ ಬಾದರಾಯಣರು. ಬಾದರಾಯಣರು ಅಂದ್ರೆ ಯಾರು ಹೇಳ್ರಿ?
ವೇದವ್ಯಾಸ.
ಮಧ್ವಾಂತರ್ಗತ ವೇದವ್ಯಾಸರು ಅಲ್ವಾ?
ವೇದವ್ಯಾಸರು.
ಮಧ್ವಾಂತರ್ಗತ ವೇದವ್ಯಾಸ ಕಾಯೋ ಶುದ್ಧ ಮೂರ್ತಿಯೇ ಸರ್ವೇಶ, ಶ್ರದ್ಧೆಯಿಂದಲೇ ನಿನ್ನ ಭಜಿಸುವ ಜನರಿಗೆ ಬುದ್ಧ್ಯಾದಿಗಳ ಕೊಟ್ಟು ಧರಿಸೋ ದೇವರ ದೇವ. ನೋಡ್ರಿ, ಹಾಡು ಹೇಳಂದ್ರೆ ಆರಾಮ ಕೂತ್ಕೊಂಡು ಹೇಳ್ಬಿಡ್ತೀವಲ್ವಾ? ಈ ವಿಚಾರಗಳನ್ನು ಕೇಳಿದ್ರೆ ಸ್ವಲ್ಪ ಕಷ್ಟ ಇರಲಿ. ಆದರೂ ತಾವೆಲ್ಲ ಮಾಡ್ಕೊಂಬಂದು ಎಲ್ಲದಕ್ಕೂ ಪ್ರಶ್ನೆಗೆ ಉತ್ತರವನ್ನು ಹೇಳ್ತಾ ಇದ್ದೀರಿ. ಇನ್ನು ಮುಂದಿನ ಪ್ರಶ್ನೆ ತಮಗೆ, ಸತ್ತು ಬಿದ್ದ ಪೂತನಿಯ ಮೂಗಿನ ಹೊಳ್ಳೆಗಳು ಹೇಗೆ ಕಂಡವು? ಸತ್ತು ಬಿದ್ದ ಪೂತನಿಯ ಮೂಗಿನ ಹೊಳ್ಳೆಗಳು ಹೇಗೆ ಕಂಡವು ಅಂತ ಇಲ್ಲಿ ಕೇಳ್ತಾರೆ.
ಇಲ್ಲ, ನೀವೇ ಹೇಳಿ.
ಯೋಚನೆ ಮಾಡ್ರಿ, ಹೇಗಿದ್ಲು ಪೂತನ, ಹೇಗಿದ್ಲು ಆಕಿ? ಭಾಳ ಬೃಹದಾಕಾರವಾಗಿದ್ಲು ಅಲ್ವಾ?
ಬೃಹದಾಕಾರವಾಗಿದ್ದು ಪರ್ವತದಂತೆ ಕಂಡು.
ಏನ್ರಿ ಮತ್ತೆ ಹೇಳ್ತಾ ಇದ್ದೀರಿ ನೀವು, ಏನು ಇಲ್ಲ ಅಂತ ಮತ್ತೆ ಬೇರೆ ಹೇಳ್ತೀರಿ, ಇಲ್ಲ ಗೊತ್ತಾಗ್ಲಿಲ್ಲ ಅಂತ ಬೇರೆ ಹೇಳ್ತೀರಿ. ಮೂಗಿನ ಹೊಳ್ಳೆಳಗು ಪರ್ವತದ ಗುಹೆಗಳಂತೆ ಕಂಡವು ಅಂತ ಹೇಳಿ ಆ ಸರಿಯಾದ ಉತ್ತರ.
ಪರ್ವತಗಳಂತೆ.
ಯಾಕೆಂದ್ರೆ ಪರ್ವತ ಅಂತ ಹೇಳಿದ್ರು, ಆಮೇಲೆ ಗುಹೆ ಅಂತ ನಾನು ಹೇಳಿದೆ. ಇಬ್ಬರಿಗೂ ಸರಿಯಾದ ಒಂದು ಮಾರ್ಕಸ್ಸು. ಓಕೆ. ಪೂತನಿ ಸಂಹಾರ ಬಂದ, ಪುರುಹೂತ ವಂದ್ಯ ಬಂದ, ಮಾತುಳನ ಮಡುಹಿದ ಗೋವಿಂದ ಬಂದಾನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದಾನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ಮುಂದಿನ ಪ್ರಶ್ನೆ ಹೋಗ್ಲಾ?
ಆಯಾಚನ ವೃತ್ತಿ ಎಂದರೇನು? ಆಯಾಚನ ವೃತ್ತಿ ಎಂದರೇನು?
ತಮ್ಮ ಉದರ ಪೋಷಣೆಗೋಸ್ಕರ ಮತ್ತೊಬ್ಬರನ್ನು ಯಾಚಿಸದಿರುವುದೇ ಆಯಾಚಿತ
ಆಯಾಚಿತ ವೃತ್ತಿ.
ವೃತ್ತಿ.
ಸರಿಯಾದ ಉತ್ತರ, ಸರಿಯಾಗಿದೆ ರೀ. ತಮ್ಮ ಧಾರಣೆಗೆ ಇನ್ನೊಬ್ಬರನ್ನ ಯಾಚನೆ ಮಾಡಬಾರದು, ಅದು ಆಯಾಚನ ವೃತ್ತಿ.
ಮಾಡದಿರುವುದು.
ಇನ್ನು ಕೊನೆ ಪ್ರಶ್ನೆ ತಮಗೆ. ಎಲ್ಲ ಪ್ರಶ್ನೆಗಳಿಗೂ ತುಂಬ ಚೆನ್ನಾಗಿ ಉತ್ತರವನ್ನು ಹೇಳ್ತಾ ಇದ್ದೀರಿ, ಅರಳು ಹುರಿದಂತೆ.
ದೀರ್ಘವಾಗಿದೆ.
ಇನ್ನು ಕೊನೆ ಪ್ರಶ್ನೆ, ಶ್ರೀಕೃಷ್ಣನು ತಿಳಿಸಿರುವ ಯಾವ ವಿಷಯವನ್ನು ಉದ್ಧವನು ವಿದುರನಿಗೆ ತಲುಪಿಸಿದನು? ಶ್ರೀಕೃಷ್ಣನು ಕಳಿಸಿರುವ ಯಾವ ವಿಷಯವನ್ನು ಉದ್ಧವನು ವಿದುರನಿಗೆ ತಲುಪಿಸಿದನು?
ಶ್ರೀಕೃಷ್ಣ ಪರಮಾತ್ಮನು ತತ್ವೋಪದೇಶವನ್ನು ಮೈತ್ರೇಯರಿಗೆ ಮಾಡಿದನು. ಆ ವಿಷಯವನ್ನು ತಿಳಿಸುವುದಕ್ಕೋಸ್ಕರ ವಿದುರನು
ವಿದುರನಿಗೆ ತಿಳಿಸ್ಲಿಕ್ಕೆ.
ಉದ್ಧವನು ಹರಿದ್ವಾರದಲ್ಲಿರುವ ಮೈತ್ರೇಯರನ್ನು ಭೇಟಿಯಾಗಲು ತಿಳಿಸಿದನು.
ಸರಿಯಾದ ಉತ್ತರ. ಇದನ್ನು ಕರೆಕ್ಟಾಗಿ ತಗೊಂಬಂದ್ರಿ. ಏನು ಮೊದಲು ಏನು? ಶ್ರೀಕೃಷ್ಣನು ತನ್ನಲ್ಲಿ, ಹೌದು,
ಶ್ರೀಕೃಷ್ಣ ತತ್ವೋಪದೇಶ ಮಾಡಿದ. ಆ ಉಪದೇಶವನ್ನು ವಿದುರನಿಗೆ, ಅತಿ ಪ್ರಿಯನಾದ ವಿದುರನಿಗೆ ತಿಳಿಸಲು ಉದ್ಧವನಿಗೆ ಹರಿದ್ವಾರದಲ್ಲಿರುವ ಮೈತ್ರೇಯರನ್ನು ಭೇಟಿಯಾಗಲು ತಿಳಿಸಿದನು.
ಅಲ್ಲಿ ಯಾರು ಹೇಳ್ತಾರೆ ನಿನಗೆ ಮೈತ್ರೇಯರು ದೊರಕುವರು ಅಂತ ಹೇಳಿ?
ಉದ್ಧವ ಹೇಳ್ತಾನೆ, ಶ್ರೀಕೃಷ್ಣ ಹೇಳ್ತಾನೆ, ಶ್ರೀಕೃಷ್ಣನ ಹೇಳ್ತಾನೆ, ವಿದುರನಿಗೆ.
ಉದ್ಧವನು ಯಾರಿಗೆ? ವಿದುರನಿಗೆ ಹೇಳ್ತಾನೆ. ಕರೆಕ್ಟ್ ನೀವು ಹೇಳಿದ್ದು. ಉದ್ಧವನು ಹೇಳ್ಬಿಡ್ತೀನಿ ನೋಡ್ರಿ ಈಗ. ಶ್ರೀಕೃಷ್ಣನು ತನ್ನಲ್ಲಿಗೆ ಬಂದ ಮೈತ್ರೇಯರಿಗೆ ತತ್ವೋಪದೇಶವನ್ನು ಮಾಡಿದ್ದನು. ಆ ಎಲ್ಲ ಉಪದೇಶವನ್ನು ತನಗೆ ಅತೀ ಪ್ರಿಯನಾದ ಯಾರು?
ಪ್ರಿಯನಾದ ವಿದುರ.
ವಿದುರ. ಅತಿ ಪ್ರಿಯನಾದ ವಿದುರನಿಗೆ ತಿಳಿಸಬೇಕೆಂದು ಪರಮಾತ್ಮ ಹೇಳಿದ್ದ. ಈ ವಿಷಯ ತಿಳಿಸ್ಬಿಡಪ್ಪ ಹಂಗೆ ಅಂತ. ಆದ್ದರಿಂದ ನೀನು ಹರಿದ್ವಾರಕ್ಕೆ ಹೋಗು, ಅಲ್ಲಿ ಮೈತ್ರೇಯರು ನಿನಗೆ ಸಿಗ್ತಾರೆ.
ಸಿಗ್ತಾರೆ.
ಹಾಗೂ ಉದ್ಧವನು ಕೂಡ, ಉದ್ಧವನು ವಿದುರನಿಗೆ ಹಂಗೆ ಸಿಗ್ತಾರೆ ಅಂತ ಅಂದ್ಬಿಟ್ಟು, ಮೈತ್ರೇಯರು ಕೂಡ ಸಿಗ್ತಾರೆ ಅಂತ ಅಂದ್ಬಿಟ್ಟು ಉದ್ಧವನು ವಿದುರನಿಗೆ ಹೇಳ್ತಾನೆ.
ವಿದುರಿಗೆ ಹೇಳಿದನು.
ಈ ರೀತಿ ಜ್ಞಾನಿಗಳು ಎಲ್ಲಿ ಸಿಗ್ತಾರೆ? ದೊಡ್ಡ ದೊಡ್ಡ ಕ್ಷೇತ್ರದಲ್ಲಿ ಸಿಗ್ತಾರೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಇಲ್ಲಿ ಹೇಳಿದರು.
ಕ್ಷೇತ್ರಗಳಲ್ಲಿ
ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ನಮಗೂ ಅವಕಾಶ ಕೊಟ್ಟದ್ದಕ್ಕೆ ಧನ್ಯವಾದಗಳು.